ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹೊಲದಲ್ಲೂ ಕೂಡ ಕೆಲಸದವರೆಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ಅಡುಗೆ ಮಾಡ್ತಾ ಇದ್ದೀನಿ. ಏನೆಲ್ಲ ಅಡುಗೆ ಮಾಡ್ತಾ ಇದ್ದೀನಿ, ಹಾಗೆ ಯಾವ ರೀತಿ ಪ್ಯಾಕ್ ಮಾಡ್ತೀನಿ ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ನೋಡಿರ್ತೀರಾ. ಇವಾಗ ಸ್ವಲ್ಪ ಫುಲ್ ಡೀಟೇಲ್ ಆಗಿ ಹಳ್ಳಿ ಹುಡುಗಿ ಈ ಥರ ಹೊಲ್ದಲ್ಲಿ ಕೆಲಸ ಮಾಡೋಕ್ಕೆ ಬಂದಾಗೆಲ್ಲ ಯಾವ ರೀತಿ ಮನೇಲಿ ಕೆಲಸ ಇರುತ್ತೆ ಅವಳಿಗೆ ನನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಬೇಗ ಬೇಗ ಕೆಲಸಗಳೆಲ್ಲ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ, ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಹೊಲದಲ್ಲೆಲ್ಲ ಆಲ್ಮೋಸ್ಟು ನಾಷ್ಟ ಅಂತ ಮಾಡೋಕ್ಕೋಗಲ್ಲ, ಈ ದೋಸೆ ಬಾತು ಆ ಥರ ಏನು ಮಾಡೋಕ್ಕೋಗಲ್ಲ. ಏನಿದ್ರು ಅನ್ನ ಸಾಂಬಾರು ಹಾಗೆ ಮುದ್ದೆ ಇಷ್ಟು ಮಾಡ್ತಾರೆ. ಇವಾಗ ಅದನ್ನೇ ನಾನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಈಗ ಮನೆ ಕೆಲಸ ಆಲ್ಮೋಸ್ಟ್ ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸಿ ಎಲ್ಲ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಲ್ಮೋಸ್ಟ್ ಮುಗೀತು, ಪಾತ್ರೆ ಎಲ್ಲ ತೊಳೆದು ಇವಾಗ ಏನಿದ್ರು ಅಡುಗೆ ಮಾಡಿಬಿಟ್ಟು ಕೊಟ್ಟು ಕಳ್ಸೋದು ಅಷ್ಟೇ ಕೆಲಸ ಇರೋದು. ಇವಾಗ ಏನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹಳ್ಳಿ ಹುಡುಗಿ ಇದ್ದಾರೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಳ್ಳಿಯಿಂದ ಯಾರು ನೋಡ್ತಿದ್ದೀರಾ ಅವರು ಸಿಟಿಗೆ ಶೇರ್ ಮಾಡಿ, ಸಿಟಿಯಿಂದ ಯಾರು ನೋಡ್ತಿದ್ದೀರಾ ಅವರು ಹಳ್ಳಿ ಹುಡುಗಿರಿಗೆ ಶೇರ್ ಮಾಡಿ. ಎಲ್ಲರೂ ಆಲ್ಮೋಸ್ಟ್ ಇದೇ ರೀತಿ ಕೆಲಸ ಮಾಡ್ತಾರೆ ಹಳ್ಳಿ ಹುಡುಗಿರು. ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ, ಹೊಲ್ದಲ್ಲಿ ಕೆಲಸ ಇದ್ದಾಗ ಹೊಲದಕ್ಕೆ ಆಳು ಬಂದಿರ್ತಾರಲ್ಲ ಅಡುಗೆ ಮಾಡೋಕ್ಕೆ, ಅವಾಗೆಲ್ಲ ಆಲ್ಮೋಸ್ಟ್ ಇದೇ ರೀತಿ ಮಾಡೋದು. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಇವಾಗ ಹೋಗ್ಬಿಟ್ಟು ಅಡುಗೆ ಮಾಡಬೇಕು. ಬನ್ನಿ ಏನೆಲ್ಲ ಅಡುಗೆ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ರೆಡಿ ರೈಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಪಲ್ಯ ಮಾಡೋಕ್ಕೆಲ್ಲ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಾಯಿತು. ಇವಾಗ ಏನಿದ್ರು ಸಾಂಬಾರು ಮಾಡಿ ಮುದ್ದೆ ಮಾಡಬೇಕಷ್ಟೇ. ಇಲ್ಲಿ ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಸೀಮೆ ಬದನೆಕಾಯಿ ಹಾಗೆ ತಡ್ನಿಕಾಳನ್ನ ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಇನ್ನು ಇದನ್ನ ಬಸ್ಕೊಂಡ್ಬಿಟ್ಟು ಸಾಂಬಾರು ಹಾಗೆ ಪಲ್ಯ ಮಾಡಿಬಿಟ್ಟು ಅನ್ನ ಆಲ್ರೆಡಿ ರೆಡಿ ಆಗೈತೆ. ಇನ್ನು ಮುದ್ದೆ ಮಾಡಿಬಿಟ್ರೆ ಮುಗೀತು. ನೆಕ್ಸ್ಟು ಪ್ಯಾಕ್ ಮಾಡಿ ಕೊಟ್ಟು ಕಳ್ಸೋದು ಅಷ್ಟೇ. ಅನ್ನ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀನಿ. ಕಾಳು ಹಾಗೆ ಸೀಮೆ ಬದನೆಕಾಯಿನ ಬಸ್ತಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಅದ್ರದ್ದು ನೀರು ಹಾಗೆ ಕಾಳು. ಇವಾಗ ಇಲ್ಲಿ ಸಾಂಬಾರು ಮಾಡಲಿಕ್ಕೆ ಎಣ್ಣೆಲ್ಲ ಹಾಕಿಟ್ಟಿದ್ದೀನಿ. ಇನ್ನು ಒಗ್ಗರಣೆ ಹಾಕ್ಬಿಟ್ಟು ಪಲ್ಯ ಮಾಡಿಬಿಟ್ರೆ ಮುಗೀತು. ಟೀ ಬೇಕು ಅಂದರು, ನಾಷ್ಟಕ್ಕಿಂತ ಮುಂಚೆ ಟೀ ಬೇಕು ಅಂದ್ರಲ್ಲ, ಸೊ ಇವಾಗ ಟೀ ಮಾಡ್ತಾಯಿದ್ದೀನಿ. ಪಲ್ಯ ಮಾಡ್ತಾ ಇದ್ದೀನಿ ಇವಾಗ. ಈ ಕಡೆ ಸಾಂಬಾರು ಕುದಿ ಬರ್ತಿದೆ. ಆದರೆ ಟೀ ಮಾಡ್ಕೋಕೆ ಹೇಳಿದ್ರಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಇವಾಗ ಬೇಗ ಬೇಗ ಮಾಡಿ ಮುದ್ದೆ ಎಲ್ಲ ಮಾಡಿ ಕೊಟ್ಟು ಕಳಿಸ್ಬೇಕು. ಇವಾಗ ಪಲ್ಯ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಗ್ತಿದೆ. ಪಲ್ಯ ಅಂತೂ ತುಂಬಾ ಸಕ್ಕತ್ತಾಗಿ ಬಂದಿದೆ. ಬೇಕಾದ್ರೆ ನಾವು ಇದಕ್ಕೆ ಕಾಯಿ ತುರಿ ಹಾಕೊಂಡ್ರೆ ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಕಾಯಿ ತುರಿ ಹಾಕ್ತಾಯಿಲ್ಲ ಅಷ್ಟೇ.
ತುಂಬಾ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ನೋಡಿ ಎಷ್ಟು ಇತ್ತು, ಈಗ ಅದನ್ನೆಲ್ಲ ತೊಳೆದು ಇಟ್ಟಾಯಿತು. ಒಂದಾದ್ಮೇಲೆ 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 ಕೆಲಸ. ಮುದ್ದೆ ಮಾಡೋಕ್ಕೆ ಹಸಿಟ್ಟೆಲ್ಲ ಕ್ಲೀನಾಗಿ ಒಂದ್ರಾಡ್ತಾ ಇದ್ದೀನಿ. ನೀವು ಡೈರೆಕ್ಟು ಮಿಲ್ ಮಾಡಿಸ್ಕೊ ಬಂದಿದ ತಕ್ಷಣ ಮುದ್ದೆ ಮಾಡಿದ್ರೆ ಫುಲ್ಲು ಕಷ್ಟ ಆಗುತ್ತೆ. ಏನಕ್ಕೆ ಅಂತಂದರೆ ಅದರಲ್ಲಿ ಫುಲ್ ಕಲ್ಲು ಇಲ್ಲ ವೇಸ್ಟೇಜು. ಈಗ ತೋರಿಸ್ತೀನಿ ನಿಮಗೇನೆ ನೋಡಿ ಯಾವ ರೀತಿಯಾಗಿ ಕಸ ಇರುತ್ತೆ ಅಂತ ನೋಡಿ, ನಿಮಗೆ ಗೊತ್ತಾಗುತ್ತೆ. ಲೈವಾಗಿ ಇಲ್ಲೇ ಪ್ರೂವ್ ಮಾಡ್ತೀನಿ. ಯಾವತ್ತೇ ಆದರೂ ಅಷ್ಟೇ, ಯಾವುದೇ ಹಿಟ್ಟು ತಂದ್ರೂ ಕ್ಲೀನಾಗಿ ಈ ರೀತಿ ಒಂದ್ರಾಡಬೇಕು. ಇಲ್ಲಾಂದರೆ ನೋಡಿ ಏನೆಲ್ಲ ಕಸಗಳಿದೆ ಅಂತ. ಸೊ ಅದಕ್ಕೆ ಯಾವತ್ತೂ ಕೂಡ ಹಸಿಟ್ಟನ್ನ ಚೆನ್ನಾಗಿ ಒಂದ್ರಾಡಬೇಕು. ನೋಡಿ ಕಾಣಿಸ್ತಾ ಇದೆಯಾ ಏನೆಲ್ಲ ಕಸಗಳಿದೆ ಅಂತ. ಸೊ ಎಲ್ಲರೂ ಒಂದ್ರಾಡ್ಬಿಟ್ಟು ಆಮೇಲೆ ಹಸಿಟ್ಟು ಹಾಕಿ ಮುದ್ದೆ ಮಾಡಬೇಕು. ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಎಲ್ಲನೂ ರೆಡಿ ಮಾಡಿ ಕೊಟ್ಟು ಕಳಿಸ್ಬೇಕು.
ಇವಾಗ ಮಾಡಿರೋ ಅನ್ನ, ಮುದ್ದೆ, ಹಾಗೆ ಸಾಂಬಾರು, ಪಲ್ಯ ಎಲ್ಲನೂ ಹಾಕ್ತಾಯಿದ್ದೀನಿ. ಟೋಟಲ್ 5 ಜನ ಇದ್ದಾರೆ. ಮನೆಯವರು ಒಂದು 3 ಜನ, ಹಾಗೆ ಕೆಲಸದವರು ಒಂದು ಇಬ್ಬರು 3 ಜನನೇ ಇರ್ಬೋದು. ಈಗ ಒಂದು 5 ಜನಕ್ಕೆ ಹಾಕೋಷ್ಟು ಅಡುಗೆ ಮಾಡಿ ಹಾಕ್ತಾಯಿದ್ದೀನಿ. 3 ಜನ ಅಷ್ಟೇ ಮುದ್ದೆ ತಿನ್ನೋದ್ರಿಂದ ಬರೀ 3 ಮುದ್ದೆ ಹಾಕ್ತಾಯಿದ್ದೀನಿ. ಈಗ ಮುದ್ದೆ, ಅನ್ನ, ಹಾಗೆ ಪಲ್ಯ ಮಾಡಿ ಇಟ್ಟಿದ್ನಲ್ಲ ನೋಡಿ, ಅದನ್ನ ಹಾಕಿದ್ರೆ ಮುಗೀತು ಒಂದು ಬಾಕ್ಸ್ಗೆ. ಇನ್ನು ಇನ್ನೊಂದು ಬಾಕ್ಸಿಗೆ ಬಂದು ಸಾಂಬಾರು ಹಾಕ್ತಾಯಿದ್ದೀನಿ. ಸಾಂಬಾರೆಲ್ಲ ಹಾಕಾದ್ಮೇಲೆ ಎಲ್ಲ ರೆಡಿ ಆಯಿತು. ನಮ್ಮ ಕಡೆ ಇದೇನೀಗ ಬಾಕ್ಸ್ ಇಟ್ಟಿದ್ವಿ ನೋಡಿ, ಇದನ್ನ ಹಳ್ಳಿ ಕಡೆಯಾಗಿ ಲೋಕಲಾಗಿ ಹೇಳೋದಾದರೆ ಟಿಫಾನು ಅಂತಾರೆ, ಟಿಫನ್ ಬಾಕ್ಸ್ ಅಂತಾರೆ. ಇನ್ನು ನಿಮ್ಮ ಕಡೆ ಎಲ್ಲ ಏನಂತಾರೆ ಇದನ್ನ ಅಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಹಳ್ಳಿ ಲ್ಯಾಂಗ್ವೇಜಲ್ಲೆಲ್ಲ, ಆಡು ಭಾಷೆಲೆಲ್ಲ ಟಿಫಾನು ಅಂತಲೇ ಕರೆಯೋದು. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಈಗ ಸಾಂಬಾರೆಲ್ಲ ಹಾಕಿ ಈ ಒಂದು ಬ್ಯಾಗಿಗೆ ಹಾಕಿ ಕೊಟ್ಟು ಕಳಿಸ್ಬೇಕು. ಫಸ್ಟೆಲ್ಲ ಬ್ಯಾಗೆಲ್ಲ ಹಾಕ್ತಿರ್ಲಿಲ್ಲ, ಒಂದು ದೊಡ್ಡ ಪಾತ್ರೆ ಇಲ್ಲ ಮಂಕ್ರಿ ಅಂತ ಬರ್ತಿತ್ತು, ಅದಕ್ಕೆಲ್ಲ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತಿದ್ರು. ಇವಾಗ ಬ್ಯಾಗಿಗೆ ತಟ್ಟೆ ಹಾಗೆ ಒಂದು ಸೋಟು ಇಷ್ಟೆಲ್ಲ ಹಾಕಿ ಕೊಟ್ಟು ಕಳಿಸ್ದೆ. ನಾನು ಊಟ ಮಾಡಿದ್ದು ನೋಡಿ.
ಊಟ ಮಾಡ್ತಿರೋ ಟೈಮ್ ನೋಡಿ ಎಷ್ಟಾಗಿದೆ ಅಂತ. ಇವಾಗ ಬಿಸಿ ಬಿಸಿ ಮುದ್ದೆ ಸಾಂಬಾರು ತಿಂತಾ ಇರೋದೆ. ನಮ್ಮ ಹಳ್ಳಿ ಕಡೆ ಅಂತೂ ನಾಷ್ಟ ಗೀಷ್ಟ ಅದೇ ಬೇಕು ಅಂತ ಏನಿಲ್ಲ, ಮುದ್ದೆ ಆದರೂ ತಿಂತಾನೇ ಇರ್ತೀವಿ. ನನಗಂತೂ ಮುದ್ದೆ ಅಂದರೆ ತುಂಬಾ ಇಷ್ಟ. ಸೊ ಬೆಳಗ್ಗೆನೆ ಈಗ ಆಳ್ಗೆಲ್ಲ ಮಾಡಬೇಕಲ್ಲ, ನಾವು ಸಪ್ರೇಟ್ ನಾಷ್ಟ ಅವ್ರಿಗೆ ಸಪ್ರೇಟ್ ಅಂತ ಮಾಡೋಕ್ಕೆ ಹೋಗಲ್ಲ, ಒಟ್ಟಿಗೆ ಮಾಡಿಬಿಟ್ಟು ಎಲ್ಲರೂ ಒಂದೇ ಥರ ಊಟ ಮಾಡೋದು. ಇವಾಗ ಎಲ್ಲ ಊಟ ಎಲ್ಲ ಕೊಟ್ಟು ಕಳ್ಸಾಯಿತು. ಇವಾಗ ನಾನು ಟೈಮು ಅಲ್ಲೇ 10:45 10:30 ಏನೋ ಹಾಕೋಕ್ಕಾಯ್ತು. ಇವಾಗ ತಿಂತಾಯಿದ್ದೀನಿ ನಾಷ್ಟನ. ಬನ್ನಿ ನಾಷ್ಟ ಮಾಡೋಣ. ಈ ನಾಷ್ಟದ ಮುಂದೆ ಬೇರೆ ಇಡ್ಲಿ, ದೋಸೆ, ಪಲಾವ್ ಎಲ್ಲ ಏನಕ್ಕೆ ಅಲ್ವಾ?
ಇನ್ನು ಹೊಲದಲ್ಲಿ ಕೆಲಸದವರೆಲ್ಲ ಬಂದಿದ್ರಲ್ಲ ನೋಡಿ, ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಜೋಳ ಎಲ್ಲ ಮುರಿದಿದ್ರಲ್ಲ, ಅದನ್ನೆಲ್ಲ ಟ್ಯಾಕ್ಟರ್ಗೆ ಹಾಕ್ತಾಯಿದ್ದಾರೆ. ಹಾಗೆ ಊಟ ಮಾಡಿ ಕೊಟ್ಟು ಕಳಿಸಿದ್ನಲ್ಲ ನೋಡಿ, ಅದನ್ನು ಕೂಡ ಊಟ ಮಾಡ್ತಾಯಿದ್ದಾರೆ. ನನಗಂತೂ ಈ ಥರ ಹೊಲದಲ್ಲೆಲ್ಲ ಊಟ ಮಾಡೋದಂದರೆ ತುಂಬಾ ಇಷ್ಟ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಊಟ ಮಾಡಿದ್ದು, ಈಗಂತೂ ಆ ರೀತಿ ಇನ್ನೂ ಚಾನ್ಸ್ ಸಿಕ್ಕಿಲ್ಲ. ನೆಕ್ಸ್ಟು ಏನಾದರೂ ಕೆಲಸ ಇದ್ದಾಗ ಹೊಲದಲ್ಲಿ ಹೋಗಿ ಫ್ರೀ ಟೈಮಲ್ಲಿ ಮರದ ಕೆಳಗಡೆ ಕೂತ್ಕೊಂಡು ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇನ್ನು ಅದನ್ನೆಲ್ಲ ಮುರಿದಿದ್ರಲ್ಲ, ಅದನ್ನೆಲ್ಲ ಒಂದು ಕಡೆ ಈ ರೀತಿಯಾಗಿ ಕ್ಲೀನಾಗಿ ಗುಡ್ಡೆ ಹಾಕಿದ್ರು. ಅದನ್ನು ಕೂಡ ನಾನು ನೋಡ್ತಾ ಇದ್ದೆ. ಫುಲ್ಲು ಒಣಗೆ ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಇವಾಗ ಅದ್ರ ನೆಕ್ಸ್ಟ್ ಡೇ ಬಂದುಬಿಟ್ಟು ಈ ರೀತಿಯಾಗಿ ಮೂಟೆಗೆ ಎಲ್ಲನೂ ಕೂಡ ಈ ರೀತಿಯಾಗಿ ಒಂದೊಂದಾಗಿ ಜೋಳನ ಈ ರೀತಿಯಾಗಿ ಬಿಡಿಸ್ಬಿಟ್ಟು ಒಂದು ಮೂಟೆಗೆ ತುಂಬಿಡ್ತಾರೆ. ಇನ್ನು ಅದೆಲ್ಲ ಆದಮೇಲೆ ನಂಗೆ ಅಷ್ಟು ಗೊತ್ತಿಲ್ಲ, ನನಗೆ ಗೊತ್ತಿರೋಂಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಮುಂದೆ ನೆಕ್ಸ್ಟ್ ವರ್ಷದ ಎಲ್ಲ ತಿಳ್ಕೊಂಬಿಟ್ಟಿರ್ತೀನಿ ವ್ಯವಸಾಯದ ಬಗ್ಗೆ. ಇವಾಗ ಒಂದು ಸ್ವಲ್ಪ ಗೊತ್ತಿರೋಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಜೋಳದ ಕೆಲಸ ಮುಗೀತು. ನಾನು ನಾಳೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಜೋಳ ಅರ್ಶಿನ ಹಾಕಿದ್ರಲ್ಲಿ ಜೋಳದ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಇನ್ನು ಅರ್ಶಿಣದ ಕೆಲಸ ಬಾಕಿ ಇದೆ.
ಎಲ್ಲರಿಗೂ ನಮಸ್ಕಾರ. ನಾನು ಓದ್ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಸೆಕೆಂಡ್ ಡೇ. ಇವತ್ತು ನಮ್ಮ ಚಿಕ್ಕಮ್ಮವ್ರ ಮನೆಯಲ್ಲಿ ಹಬ್ಬ ಇದೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಿಂಪಲಾಗಿ ಕುರ್ತಾ ಟಾಪ್ ಹಾಕ್ಕೊಂಡು ರೆಡಿಯಾಗಿದ್ದೀವಿ, ತೋರಿಸ್ತೀನಿ. ಯಾವ ಊರಲ್ಲಿ ಅಂದರೆ ಬೀತ್ನಳ್ಳಿ ಅಂತ ನಿಮ್ಗೆ ಗೊತ್ತಿರ್ಬೋದು. ಬೀಚ್ನಳ್ಳಿ ಅಂತಾರೆ, ಬೀತ್ನಳ್ಳಿ ಅಂತಾರೆ, ಲೋಕಲಾಗಿ ಬೀತ್ನಳ್ಳಿ ಅಂತಲೇ ಕರೆಯೋದು. ಇವಾಗ ಅಲ್ಲಿ ಹಬ್ಬ ಆಗ್ತಿದೆ. ಸೊ ಇವಾಗ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಯಾರೆಲ್ಲ ಬರ್ತಾರೆ, ಹೇಗೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ.
ಇವಾಗ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು. ಹೋಗ್ಬಿಟ್ಟು ಅಲ್ಲಿ ಯಾರೆಲ್ಲ ನಮ್ಮ ಫ್ಯಾಮಿಲಿಯವ್ರು ಬಂದಿದ್ದಾರೆ ಅಂತ ನೋಡಿ ನಿಮ್ಗೂ ತೋರಿಸ್ತೀನಿ. ಹೋಗಿದ ತಕ್ಷಣ ಫಸ್ಟು ಊಟ ಮಾಡಿದ್ವಿ. ಊಟ ಎಲ್ಲ ತುಂಬಾ ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದ್ರು ಊಟ ಎಲ್ಲ.
ಈಗ ಅದೆಲ್ಲರೂ ಹಾಕ್ಬಿಡು, ನಮ್ಮ ಆಂಟಿದು, ನಮ್ಮ ದೊಡ್ಡಮ್ಮ.
ಗ್ಯಾರೇಜ್ ಹೋಗಿದ, ಗಾಡಿ ಕೆಟ್ಟೋಗಿತ್ತು. ಅವನ್ ಪಾಪ ಎಲ್ಲ ಕಾಯ್ತಿದ್ದು, ಅವ್ನು ಈಗ ಬಂದ, ಕೈ ತೊಳ್ಕೊಂಡ. ಪಾಪ ಅವ್ನ ಕಷ್ಟ ಬೇಡ, ಬೆಳಿಗ್ಗೆಯಿಂದ ಐನಗರ ಮಟನ್ ತಗೊಬಂದ. ನಮ್ಮ ಅಣ್ಣ ಅಲ್ಲುಜಿಲ್ಲ.
ಇವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ವಾಪಸ್ ಊರ ಕಡೆ ಹೊರಟ್ವಿ. ನಮ್ಮಣ್ಣಂತೂ ಫುಲ್ ಕ್ವಾಟ್ಲೆ ಮಾಡ್ತಾನೆ ಇರ್ತಾನೆ. ನಮಗೆ ನಕ್ಕಿ ನಕ್ಕಿ ಸುಸ್ತಾಗ್ಬಿಡ್ಬೇಕು, ಅಷ್ಟು ನಗಿಸ್ತಾ ಇರ್ತಾನೆ. ಇನ್ನು ನಮ್ಮೂರ ಕಡೆ ಹೊರಟ್ವಿ. ಹಾಗೆ ನಿಮ್ಗೆ ಗೊತ್ತಿರ್ಬೋದು, ನಾವು ಮನೆಯಿಂದ ಮನೆ ಕಟ್ಸ್ತಾ ಇದ್ದೀವಿ ಅಂತ. ಮನೆಯಿಂದೆ ಮನೆ ಅಂದರೆ ಆಲ್ರೆಡಿ ಮನೆ ಇದೆ, ಅದು ಸ್ವಲ್ಪ ಚಿಕ್ಕದು ಅಂದ್ಬಿಟ್ಟು ಇವಾಗ ಸ್ವಲ್ಪ ದೊಡ್ಡದಾಗಿ ಈ ರೀತಿಯಾಗಿ ಕಟ್ಸಿದ್ದೀವಿ. ನಮ್ಮಣ್ಣ ಮದುವೆ ಆದರೆ ಬೇಕಲ್ವ ಮನೆ ದೊಡ್ಡದಾಗಿ, ಅದಕ್ಕೋಸ್ಕರ ಈ ರೀತಿಯಾಗಿ ಹಿಂದೆ ಎಲ್ಲ ಜಾಗ ಇತ್ತು. ನಿಮಗೆ ಹಳೆ ವ್ಲಾಗಲ್ಲೆಲ್ಲ ನೋಡಿದ್ರೆ ಗೊತ್ತಿರುತ್ತೆ. ಇವಾಗ ಅಲ್ಲೆಲ್ಲ ಈಗ ಸಿಂಪಲಾಗಿ ಒಂದು ಸ್ಟೋರೇಜ್ ರೂಮು, ಒಂದು ರೂಮು, ಹಾಗೆ ವಾಶ್ರೂಮು, ಒಂದು ಹಾಲ್, ಈ ರೀತಿ ಸಿಂಪಲಾಗಿ ಮಾಡಿಟ್ಟಿದ್ದೀವಿ.
ಅದನ್ನು ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಪೂಜೆನ ಮಾಡ್ತೀವಲ್ಲ, ಅದನ್ನೆಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತೀರಿ. ಸೊ ಇದಿಷ್ಟು ನನ್ನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡಿ. ನೆಕ್ಸ್ಟು ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ರೀತಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye, take care.